ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಳಗ್ಗೆ ಎದ್ದು ಏನು ಎಷ್ಟು ಸೈಲೆಂಟ್ ಆಗಿದೆ, ಎಲ್ಲರೂ ಹೊರಗಡೆ ಏನು ಮಾಡ್ತಿದ್ದಾರೆ ಅಂತ ನೋಡೋಕೆ ಬಂದೆ. ಅಷ್ಟರಲ್ಲಿ ಎಲ್ಲರೂ ಕಡಲೆಕಾಯಿ ಹಾಕ್ಕೊಂಡು ಸುಲಿತಾ ಇದ್ರು. ಸುಲಿತಾ ಇದ್ದಾರೆ, ಬಟ್ ತಿನ್ನಕ್ಕಲ್ಲ, ಬಿತ್ತನೆಗೆ ಅಂತ. ನಾವು ಕಡಲೆಕಾಯಿ ಅಥವಾ ತೊಗರಿ ಏನಾದರೂ ಉಣ್ಬೇಕು ಅಥವಾ ಬಿತ್ತನೆ ಮಾಡಬೇಕು ಅಂತಂದರೆ ಇವಾಗ ಕರೆಕ್ಟ್ ಟೈಮು. ಆರಿದ್ರ ಮಳೆ ಅಥವಾ ಪುನರ್ವಸು ಮಳೆ ಅಷ್ಟರಲ್ಲಿ ನಾವು ಬಿತ್ತನೆ ಮಾಡೋದಂಗಿದ್ರೆ ಮಾಡಿಬಿಡ್ಬೇಕು ತೊಗರಿಕಾಳು ಮತ್ತು ಕಡಲೆಕಾಳನ್ನ. ಆಮೇಲೆ ಬೇಕಾದರೆ ಬೇರೆ ರಾಗಿ ಎಲ್ಲ ಟೈಮ್ ಇರುತ್ತೆ. ಹಂಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಮ್ಮ ಅನ್ನ ಸಾರು ಮಾಡಿದರು, ಅದಕ್ಕೆ ಮೊಳಕೆ ಕಾಳು ಪಲ್ಯ ಮಾಡಿಕೊಟ್ಟಿದ್ರು. ನಾವು ತಿಂದು ಕೂತಿದ್ವಿ. ಹಂಗೆ ರೇಷನ್ ಅಕ್ಕಿ ಎಲ್ಲ ಕೊಟ್ಟಿದ್ರು. ಅಮ್ಮ ಕ್ಲೀನ್ ಮಾಡಿ ಇಟ್ಬಿಡೋಣ ಅಂತ ಮಾಡ್ತಿದ್ರು. ಅಷ್ಟರಲ್ಲಿ ಅತ್ತೆನೂ ಬಂದರು. ನೀವು ಕ್ಲೀನ್ ಮಾಡ್ತಿದ್ದೀರಾ ಅಂದ್ಕೊಂಡು ಅವರು ಅಲ್ಲೇ ಕೂತ್ಕೊಂಡು ಆರಿಸ್ಕೊಂಡು ಕೂತಿದ್ರು. ಮತ್ತು ಮಧ್ಯಾಹ್ನ ಊಟಕ್ಕೆ ಮುದ್ದೆ ಮತ್ತು ಹೀರೆಕಾಯಿ ಬಜ್ಜಿ ಅಂತಾರಲ್ಲ, ಅದು ಹೀರೆಕಾಯಿ ಬಜ್ಜಿ ಮಾಡಿದ್ರು. ಮೊದಲೆಲ್ಲ ಹೀರೆಕಾಯಿ ಬಜ್ಜಿ ಅಂತಂದರೆ ನಾವು ಬೋಂಡಾ ಬಜ್ಜಿ ಥರ ಮಾಡೋದೇನೋ ಅಂತ ಅನ್ಕೊಂಬಿಟ್ಟಿದ್ವಿ. ಇದು ಬೋಂಡಾ ಬಜ್ಜಿ ಥರ ಅಲ್ಲ, ಸಾಂಬಾರು. ನಮ್ಮ ಕಡೆ ಮಾಡ್ತಿರ್ತೀವಿ, ಬಟ್ ಬೇರೆ ಕಡೆ ಏನಂತ ಕರೀತಾರೆ ಗೊತ್ತಿಲ್ಲ. ಏನಿಲ್ಲ, ಹೀರೆಕಾಯಿ ಎಲ್ಲ ನುಣ್ಣಗೆ ಬೇಳೆ ಜೊತೆ ಎಲ್ಲ ಬೇಯಿಸ್ಬಿಟ್ಟು ಅದನ್ನು ನುಣ್ಣಗೆ ಮಾಡಿಬಿಟ್ಟು ಆ ಥರ ಮಾಡೋದು ಇದನ್ನು. ಇದು ಸಿಂಪಲ್ಲು ಮತ್ತು ಬೇಗನೂ ಆಗೋಗುತ್ತೆ, ಈಸಿ ಕೂಡ. ಅದಾದಮೇಲೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತಾದಮೇಲೆ ಅಮ್ಮ ಹೆಂಗೂ ಸುಲಿದಿದ್ದೆಲ್ಲ ಆಯ್ತಲ್ಲ, ಆರಿಸಿಟ್ಬಿಡೋಣ ಬಿತ್ತನೆಗೆ ಅಂತ. ಅಂದರೆ ಏನಂದರೆ ಸಣ್ಣ ಸಣ್ಣ ಬೀಜ ಇರುತ್ತಲ್ಲ, ಅದನ್ನೆಲ್ಲ ಆರಿಸಿಟ್ಬಿಡ್ತೀವಿ, ಅವನ್ನೆಲ್ಲ ನಾಸು ಅಂತ ಅಂದ್ಬಿಟ್ಟು ಪಕ್ಕಕ್ಕೆ ಹಾಕ್ತೀವಿ. ಚೆನ್ನಾಗಿ ಗುಂಡು ಗುಂಡಿಗೆ ಯಾವ ಇರುತ್ತೆ ಅವನ್ನೇ ಮಾತ್ರ ಬಿತ್ತನೆ ಮಾಡೋಕ್ಕೆ ಅಂತ ತಗೋತೀವಿ. ಅದಕ್ಕೆ ಎಲ್ಲ ಆರಿಸ್ತಿದ್ವಿ. ಇನ್ನೇನು ಮಾಡೋದು, ಆರಿಸಿಟ್ಬಿಟ್ರೆ ಆಮೇಲೆ ಬಿತ್ತನೆ ಮಾಡುವಾಗ ಅಕಸ್ಮಾತ್ ಸಾಲದೆ ಬಂದರೆ ಇನ್ನೂ ಸ್ವಲ್ಪ ಇದೆ, ಅದನ್ನು ಬಿಡಿಸ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಇವಾಗ ಆರಿಸ್ತಾ ಕೂತಿದ್ವಿ ಎಲ್ಲರೂ.
ಅಮ್ಮಂಗೆ ಗಿಡಗಳಂದರೆ ತುಂಬ ಇಷ್ಟ. ಅದಕ್ಕೆ ಅವರು ಗಿಡಗಳ ಹತ್ರ ಕೆಲವು ನೇರಳೆ ಹಣ್ಣು ಎಲ್ಲ ಮೊಳಕೆ ಹಾಕಿತ್ತು, ಅದನ್ನು ನೀರು ಹಾಕ್ತಾಯಿದ್ರು. ನಾನು ಹಂಗೆ ಚೆನ್ನಾಗಿದೆ ಅಲ್ವಾ ಅಂತ ನೋಡ್ತಿದ್ದೆ. ಇವು ನಾವು ತುಮಕೂರಿಂದ ತಗೊಂಡು ಬಂದಿದ್ದು. ಆವಾಗ ಸಣ್ಣ ಸಣ್ಣದಾಗಿತ್ತು, ಇವಾಗೆಲ್ಲ ಫುಲ್ ಉದ್ದ ಆಗಿಬಿಟ್ಟಿದೆ. ಇನ್ನೇನು ಮಳೆಗಾಲ, ಮಳೆಗಳು ಸ್ಟಾರ್ಟ್ ಆದರೆ ಇನ್ನೇನು ಭೂಮಿಗೆ ಹಾಕೋದೇನೆ. ಅದಕ್ಕೆ ಅನ್ನೋವರೆಗೂ ಬೇಡ ಅಂತ ಸುಮ್ಮನೆ ಹಂಗೆ ಬಿಟ್ಟಿದ್ವಿ. ಇಲ್ಲೇ ಇದ್ದರೆ ಅಟ್ಲೀಸ್ಟ್ ಇರುತ್ತೆ, ಭೂಮಿಗೆ ಹಾಕಿದ್ರೆ ನೀರು ಅಕಸ್ಮಾತ್ ಸಾಕಾಗಿಲ್ಲ ಅಂದರೆ ಮತ್ತೆ ಎಲ್ಲ ಹಾಳಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಇದು ಒಂಥರ ಸೇವಂತಿ, ಇದು ಚೆನ್ನಾಗಿ ಹೂ ಬಿಡುತ್ತೆ, ಒಂದ್ಸರಿ ತೋರಿಸ್ತೀನಿ.
ನಾನು ಹೇಳ್ತಿದ್ದೆ, ಇಷ್ಟೊಂದು ಇದೆಯಲ್ಲ Peanut butter ಮಾಡಿಬಿಡೋಣ ಮನೆಯಲ್ಲೇ ಅಂತ. ಅಮ್ಮ ನೋಡೋಣ ಇರೋ ಬಿತ್ತನೆ ಮಾಡಿ ಇನ್ನೂ ಸ್ವಲ್ಪ ಉಳಿದ್ರೆ ಮಾಡುವಂತೆ, ಯಾಕಂದರೆ ಕಡಲೆ ಬೀಜ ತೊಗೊಳ್ಬೇಕಾದ್ರೆ ಬಿತ್ ಇದು Peanut butter ಎಲ್ಲ ಮಾಡ್ಕೋಬೋದು, ಇದಾದರೆ ಬಿತ್ತನೆಗೆಲ್ಲ ಆಗಲ್ಲ ಅಂತ. ಆಮೇಲೆ ಸಂಜೆ ಬುಧವಾರ ಆಗಿದ್ರಿಂದ ನಮ್ಮ ಕಡೆ ಸಂತೆ ಇರುತ್ತೆ. ಅಪ್ಪ ಸಂತೆಗೆ ಹೋಗಿ ಎಲ್ಲ ತರಕಾರಿ ತಂದಿದ್ರು. ನಾನು ಆ ವೈಟ್ ಇದ್ದಿದ್ದು ನೋಡಿಬಿಟ್ಟು ಬದನೆಕಾಯಿ ಎಲ್ಲಿ ತಂದ್ಬಿಟ್ಟಿದ್ದಾರೆ ಅಂತ ನೋಡಿದೆ. ಅದು ಬದನೆಕಾಯಿ ಎಲ್ಲ ನೌಕೋಲು. ಸಂತೆನಲ್ಲಿ ಬೇರೆ ಏನು ತಿಂಡಿ ತಂದಿಲ್ಲ ಅಂದರೂ ಪರವಾಗಿಲ್ಲ, ಕಡಲೆಪುರಿ ಮತ್ತು ಈ ಜಿಲೇಬಿ ಅಂತೂ ಮ್ಯಾಂಡೇಟ್ರಿ. ಇದು ನಮಗೆ ಸಣ್ಣ ವಯಸ್ಸಿಂದನೂ ಅಭ್ಯಾಸ ಆಗ್ಬಿಟ್ಟಿದೆ. ಅಷ್ಟರಲ್ಲಿ ಎಲ್ಲ ತಿಂತಿದ್ವಿ. ಸಡನ್ನಾಗಿ ಏನು ಸೌಂಡು ಅಂತ ನೋಡಿದ್ರೆ ಮೋಡ ಏನು ಅಷ್ಟಿರಲಿಲ್ಲ ಅಂತ ಸುಮ್ಮನಾಗಿದ್ವಿ. ನೋಡಿದ್ರೆ ಸಡನ್ನಾಗಿ ಮಳೆ ಬಂತು.
ಸ್ವಲ್ಪ ಹೊತ್ತು ಮಾತ್ರ ಜೋರಾಗಿ ಬಂತು. ಅದಾದಮೇಲೆ ಎಷ್ಟೋ ಮಳೆ ಬರುತ್ತೆ ಅಂತ ನಾವು ಈ ಶೀಟ್ಗಳು ಬೇರೆ ಹಾಕಿರೋದಕ್ಕೆ ಫುಲ್ ಜೋರಾಗಿ ಸೌಂಡ್ ಆಗ್ತಿತ್ತು. ಏನು ಫುಲ್ ಪೂರ್ತಿ ಬಿದ್ದೋಗುತ್ತೆ, ಇನ್ನು ಬೆಳಗ್ಗೆಗೆ ಜೋಳ ಬೇರೆ ಉಣ್ಬೇಕು, ಎಲ್ಲ ಸರಿ ಹೋಗುತ್ತೆ ದೇವ ಅಂತ ಅನ್ಕೊಳೋಷ್ಟ್ರಲ್ಲಿ ಅಷ್ಟರಲ್ಲೇ ನಿಂತೋಯ್ತು. ಮಳೆ ಬೆಳೆ ಎಲ್ಲ ಹೆಂಗಾಗುತ್ತೆ ಹೆಂಗೆ ಬರುತ್ತೆ ಅಂತ ಬರೋವರೆಗೂ ಹೇಳೋಕ್ಕೆ ಆಗಲ್ಲ ಅಲ್ವಾ.